ಗೆಳೆಯರೆ, dharmasthalada ಬಂಗ್ಲೆಗುಡ್ಡ ರಹಸ್ಯ ಬಂಗ್ಲೆಗುಡ್ಡ ರಹಸ್ಯ ಬಗೆದಷ್ಟು ಬಯಲಾಗ್ತಾ ಇದೆ. ಕೆಲವು ದಿನಗಳಿಂದ ಸ್ಥಗಿತಗೊಂಡಿದ್ದಂತಹ ಧರ್ಮಸ್ಥಳದಲ್ಲಿನ ಅಸ್ಥಿಪಂಜರ ಶೋಧ ಕಾರ್ಯ ಮತ್ತೆ ದಿಢೀರ್ ಆರಂಭಗೊಂಡಿದೆ. ಅಚ್ಚರಿ ಎಂಬಂತೆ ಮೊದಲ ದಿನವೇ ಐದು ತಲೆಬುರುಡೆ, ಹಲವಾರು ಮೂಳೆಗಳ ಅವಶೇಷಗಳು ಪತ್ತೆಯಾಗಿವೆ. ಗೆಳೆಯರ, ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಗೆಳೆಯರ, dharmasthalada ಬಂಗ್ಲೆಗುಡ್ಡ ಬಂಗ್ಲೆಗುಡ್ಡ ಮೊದಲಿನಿಂದಲೂ ವಿವಾದದ ಸ್ಥಳವೇ ಆಗಿತ್ತು. ಈ ಒಂದು ಸ್ಥಳದ ಆಸುಪಾಸಿನಲ್ಲಿಯೇ ಶವಗಳನ್ನು ಹೂತು ಹಾಕಿದ್ದಾಗಿ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಹೇಳಿಕೆಯನ್ನು ಕೊಟ್ಟಿದ್ದ. ಸೌಜನ್ಯ ಹೋರಾಟಗಾರರು ಸಹ ಇದೇ ಬಂಗ್ಲೆಗುಡ್ಡದಲ್ಲಿ ಅಸ್ಥಿಪಂಜರಗಳು ದೊರೆಯಬಹುದು ಎಂಬ ಹೇಳಿಕೆಗಳನ್ನು ಪದೇ ಪದೇ ನೀಡ್ತಾ ಇದ್ರು. ಇದೀಗ ಇದೇ ಅಸ್ಥಿಪಂಜರಗಳ ಗುರುತುಗಳು ಪತ್ತೆಯಾಗಿವೆ. ಗೆಳೆಯರ, dharmasthalada ಎಸ್ ಐ ಟಿ ತನಿಖೆಗೆ ಸಂಬಂಧಪಟ್ಟಂತೆ ಕೆಲವರು ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ಗೆ ಮನವಿಗಳನ್ನು ಸಲ್ಲಿಸಿದ್ದಾರೆ. ಇದರ ನಡುವೆ ಎಸ್ ಐ ಟಿ ಪೊಲೀಸರು ಈ ಒಂದು ಪ್ರಕರಣವನ್ನ ಬಹಳ ಗಂಭೀರವಾಗಿ ತೆಗೆದುಕೊಂಡಂತೆ ಕಾಣ್ತಾ ಇದೆ. ಅದರ ಫಲವೇ ಇಂದು ಬಂಗ್ಲೆಗುಡ್ಡದಲ್ಲಿ ಎಸ್ ಐ ಟಿ ಪೊಲೀಸರು ತಲಾಶ್ ಶುರು ಮಾಡಿದ್ದಾರೆ. ಪೊಲೀಸರು ಬಂಗ್ಲೆಗುಡ್ಡದ ಒಳಗಡೆ ಪ್ರವೇಶ ಮಾಡಿದ ಮೂವತ್ತು ನಿಮಿಷದಲ್ಲಿ ಕೆಲವೊಂದಷ್ಟು ಅಸ್ಥಿಪಂಜರಗಳು ಪತ್ತೆಯಾಗಿವೆ ಎಂದು ಹೇಳಲಾಗ್ತಾ ಇದೆ. ಈ ಮೂಳೆಗಳನ್ನ ಪೊಲೀಸರು ಮೊದಲೇ ತಂದಿದ್ದಂತಹ ಉಪ್ಪಿನ ಡಬ್ಬಗಳಲ್ಲಿ ತೆಗೆದು ವಾಪಸ್ ಬಂದಿದ್ದಾರೆ. ಗೆಳೆಯರೆ, ಈ ಒಟ್ಟು ಐದು ತಲೆಬುರುಡೆಗಳು ಮತ್ತು ನೂರಾರು ಮೂಳೆಯ ಅವಶೇಷಗಳು ಪತ್ತೆಯಾಗಿವೆ ಎಂದು ಹೇಳಲಾಗ್ತಾ ಇದೆ. ಈ ಒಂದು ಅಸ್ಥಿಪಂಜರಗಳ ಮಾಹಿತಿ ಎಸ್ ಐ ಟಿ ಪೊಲೀಸರಿಗೆ ಮೊದಲೇ ದೊರೆತಿತ್ತಂತೆ. ಅದೇಗಂತ ಹೇಳಿದ್ರೆ, ಸೌಜನ್ಯ ಮಾವ ವಿಠಲ್ ಗೌಡನನ್ನ ಚಿನ್ನಯ್ಯನಿಗೆ ಬುರುಡೆ ತಂದುಕೊಟ್ಟಂತ ಪ್ರಕರಣದಲ್ಲಿ ಸ್ಥಳ ಮಾಜರಿ ಕರ್ಕೊಂಡು ಹೋಗ್ತಾರೆ. ಆ ಸ್ಥಳ ಮಾಜರ ವೇಳೆಯೇ ಎಸ್ ಐ ಟಿ ಪೊಲೀಸರಿಗೆ ಕೆಲವೊಂದಷ್ಟು ಅಸ್ಥಿಪಂಜರಗಳ ಸುಳಿವು ಸಿಕ್ಕಿತ್ತಂತೆ. ಇದರಲ್ಲಿ ನಾವು ಗಮನಿಸಬೇಕಾದಂತಹ ಬಹುದೊಡ್ಡ ಅಂಶ ಅಂತ ಹೇಳಿದ್ರೆ, ಈ ಎಲ್ಲ ಅಸ್ಥಿಪಂಜರಗಳು ಭೂಮಿಯ ಮೇಲ್ಭಾಗದಲ್ಲೇ ದೊರೆತಿವೆ. ನಾಳೆಯೂ ಸಹ ಎಸ್ ಐ ಟಿ ಪೊಲೀಸರು ಈ ಒಂದು ಶೋಧವನ್ನ ಮುಂದುವರಿಸುವ ಸಾಧ್ಯತೆ ಹೆಚ್ಚಾಗಿದೆ. ಸಂಪೂರ್ಣವಾಗಿ ಬಂಗ್ಲೆಗುಡ್ಡ ಪ್ರದೇಶದಲ್ಲಿ ದೊರೆಯಬಹುದಾದಂತಹ ಅಸ್ಥಿಪಂಜರಗಳ ಸಂಗ್ರಹವನ್ನ ಎಸ್ ಐ ಟಿ ಪೊಲೀಸರು ಮಾಡಲಿದ್ದಾರೆ. ಗೆಳೆಯರೆ, ಈ ಒಂದು ಪ್ರಕರಣ ನಿಜಕ್ಕೂ ಗೊಂದಲದ ಗೂಡಂತೆ ಜನಸಾಮಾನ್ಯರಿಗೆ ಭಾಸ ಆಗ್ತಾ ಇದೆ. ಕಾರಣ, ಸೌಜನ್ಯ ಮಾವ ವಿಠಲ್ ಗೌಡನಿಗೆ ಇರುವಂತಹ ಮಾಹಿತಿ, ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಶವಗಳನ್ನ ಹೂಳುವ ಕೆಲಸ ಮಾಡ್ತಾ ಇದ್ದ, ಅನುಮಾನಾಸ್ಪದವಾಗಿ ಸಾವಿಗೀಡಾದಂತಹ ಶವಗಳನ್ನ ಹೂತು ಹಾಕಿದ್ದಾಗಿ ಹೇಳಿಕೆಗಳನ್ನ ಕೊಟ್ಟಿದ್ದ. ಈತ ಪ್ರಕರಣದ ದಿಕ್ಕು ತಪ್ಪಿಸಿದ್ದೇಕೆಂಬುದು ಇವತ್ತಿಗೂ ಯಕ್ಷ ಪ್ರಶ್ನೆಯಾಗಿದೆ.
ಗೆಳೆಯರ, ಬಿಜೆಪಿಯವರು ಮತ್ತು dharmasthalada ಆಡಳಿತದ ಪರ ಇರುವಂತಹ ಒಂದಷ್ಟು ಜನರು ಆರೋಪಗಳನ್ನು ಮಾಡುವ ಹಾಗೆ ಬಂಗ್ಲೆಗುಡ್ಡ ಸುತ್ತಮುತ್ತ ಮತ್ತು ಈ ಒಂದು ಪ್ರಕರಣದಲ್ಲಿ ಯಾವುದೇ ಉರುಳಿಲ್ಲ ಅಂತಾದ್ರೆ, ಕೇವಲ ಪೊಳ್ಳು ಆರೋಪಗಳಿಗೆ ಈ ಒಂದು ಪ್ರಕರಣ ಸೀಮಿತ ಅಂತಾದ್ರೆ ಎಸ್ ಐ ಟಿ ಪೊಲೀಸರು ಈ ಒಂದು ಪ್ರಕರಣದ ತನಿಖೆಯನ್ನ ಇಷ್ಟೊತ್ತಿಗಾಗಲೇ ಮುಗಿಸಿ ಷಡ್ಯಂತ್ರದ ಹಿಂದೆ ಇರುವಂತಹ ಕಾರಣದ ಕೈಗಳನ್ನ ಜೈಲಿಗಟ್ಟುವ ಕೆಲಸ ಮಾಡ್ತಾ ಇದ್ರು. ಆದರೆ ಪ್ರಕರಣದಲ್ಲಿ ಒಂದಷ್ಟು ಸತ್ಯಾಂಶ ಇರುವ ಮಾಹಿತಿ ಎಸ್ ಐ ಟಿ ಪೊಲೀಸರಿಗೆ ಸಿಕ್ಕಿರುವುದರಿಂದಲೇ ಎಸ್ ಐ ಟಿ ಪೊಲೀಸರು ಇಷ್ಟೊಂದು ವಿಸ್ತೃತವಾಗಿ ಈ ತನಿಖೆಯನ್ನು ನಡೆಸ್ತಾ ಇದ್ದಾರೆ ಗೆಳೆಯರೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತಹ ಎಲ್ಲ ವ್ಯಕ್ತಿಗಳಿಗೂ ನೋಟಿಸ್ ನೀಡಿ ವಿಚಾರಣೆಗಳನ್ನು ಮಾಡಿ ಹೆಚ್ಚಿನ ಮಾಹಿತಿಗಳನ್ನ ಎಸ್ ಐ ಟಿ ಪೊಲೀಸರು ಪಡೆದಿದ್ದಾರೆ. ಅದರ ಪ್ರತಿಫಲವೇ ಇಂದು ಒಂದಷ್ಟು ಅಸ್ಥಿಪಂಜರಗಳ ಗುರುತುಗಳು ಸಿಕ್ಕಿವೆ. ಒಂದು ವೇಳೆ ಇದೊಂದು ಷಡ್ಯಂತ್ರ, ಈ ಆರೋಪಗಳಲ್ಲಿ ಉರುಳಿಲ್ಲ ಎಂದು ಎಸ್ ಐ ಟಿ ಪೊಲೀಸರು ಒಂದು ವೇಳೆ ತೀರ್ಮಾನಿಸಿದರೆ ಬಂಗ್ಲೆಗುಡ್ಡದಲ್ಲಿ ಇಂದು ದೊರೆತಂತಹ, ಮುಂದೆ ದೊರೆಯಬಹುದಾದಂತಹ ಅಸ್ಥಿಪಂಜರಗಳು ಮತ್ತು ಅವುಗಳ ಹಿಂದಿನ ಕಹಾನಿ ಅಲ್ಲಿಯೇ ಮರೆಯಾಗಿ ಹೋಗ್ತಾ ಇತ್ತು. ಗೆಳೆಯರ, ಬಂಗ್ಲೆಗುಡ್ಡದಲ್ಲಿ ಅಸ್ಥಿಪಂಜರಗಳು ದೊರೆತಿವೆ. ಹೀಗೆ ದೊರೆತಿವೆ ಎಂಬ ಕಾರಣಕ್ಕೆ maheshshettythimrodi ಮತ್ತವರ ತಂಡ ಹೇಳುವಂತಹ ಘಟನೆಗಳು, ಕೃತ್ಯಗಳು ನಡೆದಿವೆ ಎಂಬ ತೀರ್ಮಾನಕ್ಕೆ ಬರಲು ಸಾಧ್ಯವಿಲ್ಲ. ಮುಂದಿನ ಹಂತದ ತನಿಖೆಯಿಂದಲೇ ಈ ಸಾವುಗಳಿಗೆ ನಿಖರವಾದಂಥ ಕಾರಣ ದೊರೆಯುತ್ತದೆ. ಗೆಳೆಯರೆ, ಅನುಮಾನಾಸ್ಪದ ಸಾವುಗಳು ಅಥವಾ ಅಸಹಜ ಸಾವುಗಳು, ಈ ಸಾವುಗಳ ಸಂಪೂರ್ಣ ತನಿಖೆಗೆ ಮಾನ್ಯ ರಾಜ್ಯ ಸರ್ಕಾರ ಈ ಒಂದು ಎಸ್ ಐ ಟಿ ತಂಡವನ್ನ ನೇಮಕ ಮಾಡ್ತದೆ. ಹೀಗೆ ನೇಮಕವಾದ ಎಸ್ ಐ ಟಿ ತಂಡ ತಮ್ಮ ತನಿಖೆಯನ್ನ ಬಹಳ ಯಶಸ್ವಿಯಾಗಿ ನಡೆಸ್ತಿರೋದು ನಿಜಕ್ಕೂ ಶ್ಲಾಘನೀಯ. ಯಾಕಂತ ಹೇಳಿದ್ರೆ ಹಲವು ಬಾರಿ ಹಲವು ಸರ್ಕಾರಗಳು ಎಸ್ ಐ ಟಿ ಪೊಲೀಸರ ತಂಡಗಳನ್ನ ಹಲವಾರು ಪ್ರಕರಣಗಳಲ್ಲಿ ನೇಮಕ ಮಾಡ್ತದೆ. ಆದರೆ ಆ ಪ್ರಕರಣಗಳ ತನಿಖೆ ಸರಿಯಾದ ದಿಕ್ಕಿನಲ್ಲಿ ಸಾಗುವುದಿಲ್ಲ, ರಾಜಕೀಯ ಒತ್ತಡಗಳಿಗೆ ಬಲಿಯಾಗ್ತದೆ ಎಂಬ ಆರೋಪಗಳು ಪದೇ ಪದೇ ಕೇಳಿ ಬರ್ತಾನೆ ಇರುತ್ತೆ. ಗೆಳೆಯರ, ಪ್ರತಿದಿನದ ಬೆಳವಣಿಗೆಗಳನ್ನ ನಿಮ್ಮ ಮುಂದೆ ಇಡುವಂತಹ ಪ್ರಾಮಾಣಿಕ ಪ್ರಯತ್ನವನ್ನ ನಾವು ಮಾಡ್ತಾ ಹೋಗ್ತೇವೆ. ವಂದನೆಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.